ಈ ವಿಡಿಯೋದಲ್ಲಿ ಪುರುಷರಿಗಿಂತ ಮಹಿಳೆಯರಿಗೆ ಸೆಕ್ಸ್ನಲ್ಲಿ ಆಸಕ್ತಿ ಜಾಸ್ತಿ ಇದೆಯಂತೆ. ಅದು ಯಾಕೆ, ಅದಕ್ಕೆ ಕಾರಣಗಳೇನು ಅಂತ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇವತ್ತಿಗೂ ಮಹಿಳೆಯರು ಬಹಿರಂಗವಾಗಿ ಸೆಕ್ಸ್ ಬಗ್ಗೆ ಮಾತನಾಡುವಂತಿಲ್ಲ. ಒಂದೊಮ್ಮೆ ಸೆಕ್ಸ್ ಬಗ್ಗೆ ಚರ್ಚೆ ಮಾಡಿದ್ದಲ್ಲಿ ಅಂಥ ಮಹಿಳೆಯರನ್ನು ಕೆಟ್ಟ ಮಹಿಳೆ ಎಂದು ಸಮಾಜದಲ್ಲಿ ಗುರುತಿಸಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಮಹಿಳೆಯರ ಕಾಮಾಸಕ್ತಿ ಪುರುಷರಿಗಿಂತ ಹೆಚ್ಚಾಗಿರುತ್ತದೆ. ಹೀಗಾಗಿ ಅವರ ಭಾವನೆಗಳನ್ನು ಸಮಾಜ ಅರ್ಥ ಮಾಡಿಕೊಳ್ಳಬೇಕಿದೆ. ಪುರುಷರಿಗಿಂತ ಮಹಿಳೆಯರಲ್ಲಿನ ಕಾಮಾಸಕ್ತಿ ಜಾಸ್ತಿ ಎಂಬುದನ್ನು ಹಲವಾರು ಅಧ್ಯಯನಗಳು ದೃಢಪಡಿಸಿವೆ. ಯಾವೆಲ್ಲ ಕಾರಣಗಳಿಂದ ಮಹಿಳೆಯರಲ್ಲಿ ಸೆಕ್ಸ್ ಬಯಕೆ ಜಾಸ್ತಿಯಾಗುತ್ತದೆ ಎಂಬುದನ್ನು ಈ ಅಂಕಣದಲ್ಲಿ ತಿಳಿಸಲಾಗಿದೆ. ಲೈಂಗಿಕ ಆಕರ್ಷಣೆ. ಮಹಿಳೆಯರ ದೇಹದ ಬಗ್ಗೆ ಪುರುಷರಲ್ಲಿ ಲೈಂಗಿಕ ಕಾಮನೆಗಳು ಜಾಸ್ತಿಯಾಗಿರುತ್ತವೆ. ಆದರೆ ಪುರುಷರ ದೇಹದ ಬಗ್ಗೆ ಮಹಿಳೆಯರಲ್ಲಿ ಸೆಕ್ಸ್ ಆಕರ್ಷಣೆ ಕಡಿಮೆಯಾಗಿದ್ದರೂ ಕೆಲ ಇತರ ಪ್ರಮುಖ ಅಂಶಗಳಿಂದ ಅವರಲ್ಲಿ ಸೆಕ್ಸ್ ಕಾಮನೆ ಹೆಚ್ಚಾಗಿರುತ್ತದೆ. ಹಲವಾರು ರೀತಿಯ ಸೆಕ್ಸ್ ಪರಾಕಾಷ್ಠೆ. ಮಹಿಳೆಯರ ಸೆಕ್ಸ್ ಭಾವನೆಗಳು ಪುರುಷರಿಗಿಂತ ವಿಭಿನ್ನವಾಗಿದ್ದು ಅವರು ಏಕಕಾಲಕ್ಕೆ ಹಲವಾರು ರೀತಿಯ ಲೈಂಗಿಕ ಪರಾಕಾಷ್ಠೆಯ ಸುಖಗಳನ್ನು ಅನುಭವಿಸಬಲ್ಲರು. ಒಬ್ಬ ಪುರುಷ ಒಂದೇ ಮಿಲನ ಮಹೋತ್ಸವದಲ್ಲಿ ಆಕೆಗೆ ಬೇಕಾದ ಎಲ್ಲ ಸುಖ ನೀಡುವುದು ತುಸು ಕಷ್ಟವೆಂದೇ ಹೇಳಲಾಗಿದೆ. ವಿಭಿನ್ನ ಆಯ್ಕೆಗಳಿಗೆ ಮುಕ್ತ ಮನಸ್ಸು. ಸೆಕ್ಸ್ ವಿಷಯದಲ್ಲಿ ಮಹಿಳೆಯರು ವಿಭಿನ್ನ ಆಯ್ಕೆಗಳಿಗೆ ಮುಕ್ತ ಮನಸ್ಸು ಹೊಂದಿರುತ್ತಾರೆ. ಪುರುಷ-ಪುರುಷ ಸೆಕ್ಸ್, ಪುರುಷ-ಮಹಿಳೆ ಸೆಕ್ಸ್ ಮತ್ತು ಮಹಿಳೆ-ಮಹಿಳೆ ಸೆಕ್ಸ್ಗಳನ್ನು ಕೆಲ ಆಯ್ದ ಪುರುಷರಿಗೆ ತೋರಿಸಿದಾಗ ಅವರು ಪುರುಷ-ಪುರುಷ ಸೆಕ್ಸ್ ಬಗ್ಗೆ ಅಂಥ ಆಸಕ್ತಿಯನ್ನು ತೋರಲಿಲ್ಲ. ಆದರೆ ಮಹಿಳೆ ಇರುವ ರೀತಿಗಳನ್ನು ಮಾತ್ರ ಅವರು ಆಸಕ್ತಿಯಿಂದ ನೋಡಿದರು. ಇದೇ ಪ್ರಯೋಗವನ್ನು ಮಹಿಳೆಯರ ಮೇಲೆ ಮಾಡಿದಾಗ ಅವರು ಮೂರು ವಿಧಗಳ ಸೆಕ್ಸ್ ಬಗ್ಗೆಯೂ ಆಸಕ್ತಿಯಿಂದ ವೀಕ್ಷಿಸಿದರು. ಮಹಿಳೆಯರಿಗೆ ಲೈಂಗಿಕ ಸುಖ ಯಾರಿಂದ ಸಿಗುತ್ತದೆ ಎನ್ನುವುದಕ್ಕಿಂತ ಒಟ್ಟಾರೆ ಸುಖ ಸಿಗುವುದು ಮುಖ್ಯವಂತೆ. ಸ್ಪರ್ಶ, ಮಾತು, ಸೆಕ್ಸ್. ಮಹಿಳೆಯರು ಮೊದಲು ಭಾವನೆಗಳ ಮೂಲಕ ಸಂಬಂಧವನ್ನು ಬೆಸೆದು ನಂತರ ಸೆಕ್ಸ್ಗೆ ಅಣಿಯಾಗುತ್ತಾರೆ. ಆದರೆ ಈ ಕ್ರಿಯೆ ಪುರುಷರಲ್ಲಿ ವಿಭಿನ್ನವಾಗಿರುತ್ತದೆ. ಪುರುಷ ಮೊದಲು ಸೆಕ್ಸ್ ಮುಗಿಸಿ ನಂತರ ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಮಾತನಾಡಲು ಬಯಸುತ್ತಾನೆ. ಈ ವಿಷಯದಲ್ಲಿ ಮಹಿಳೆಯರು ಬಹಳ ಜಾಗೃತಿ ವಹಿಸುತ್ತಾರೆ. ಅವರು ಮೊದಲಿಗೆ ಸ್ಪರ್ಶ, ಅದರ ನಂತರ ಮಾತು ಹಾಗೂ ಕೊನೆಯದಾಗಿ ಸೆಕ್ಸ್ ನಡೆಯಬೇಕೆಂದು ಬಯಸುತ್ತಾರೆ. ಪರಾಕಾಷ್ಠೆ ತಲುಪಿದ ನಂತರವೂ ಮತ್ತೆ ಮಹಿಳೆಯರಲ್ಲಿ ಬೇಗನೆ ಕಾಮಾಸಕ್ತಿ ಹುಟ್ಟಿಕೊಳ್ಳುವುದು ಸಾಧ್ಯ.
ಮಧ್ಯ ವಯಸ್ಸಿನ ತಾಕಲಾಟಗಳು. ಇಪ್ಪತ್ತರ ಹದಿಹರೆಯದ ಹುಡುಗಿಗಿಂತ ಮಧ್ಯ ವಯಸ್ಸು ಸಮೀಪಿಸುತ್ತಿರುವ ಹೆಣ್ಣು ಮಕ್ಕಳಿಗೆ ಸೆಕ್ಸ್ ಆಸಕ್ತಿ ಜಾಸ್ತಿಯಾಗಿರುತ್ತದಂತೆ. ಮೆನೋಪಾಸ್ ಸಮಯ ಹತ್ತಿರ ಬರುತ್ತಿದ್ದಂತೆಯೇ ಇನ್ನು ತಮ್ಮ ಸೆಕ್ಸ್ ಆಸಕ್ತಿ ಕಡಿಮೆ ಆಗಬಹುದು ಎಂಬ ಆತಂಕದಿಂದ ಅವರು ಆದಷ್ಟು ಬೇಗ ಹೆಚ್ಚು ಸೆಕ್ಸ್ ಅನುಭವಿಸಲು ಬಯಸುತ್ತಾರಂತೆ. ತೀವ್ರ ಕಾಮಾಸಕ್ತಿ. ಒಂದು ಬಾರಿ ಮಹಿಳೆ ತನ್ನ ಪುರುಷ ಸಂಗಾತಿಯನ್ನು ಆರಿಸಿಕೊಂಡ ನಂತರ ಅವರು ಆತನಿಂದ ಕೇವಲ ಸೆಕ್ಸ್ ಮಾತ್ರವಲ್ಲದೆ ಇನ್ನಿತರ ಎಲ್ಲ ಬಯಕೆಗಳನ್ನೂ ಈಡೇರಿಸಿಕೊಳ್ಳಲು ಬಯಸುತ್ತಾರಂತೆ. ಒಬ್ಬ ಪುರುಷನೊಂದಿಗೆ ಒಂದು ಬಾರಿ ಲೈಂಗಿಕ ಜೀವನ ಆರಂಭಿಸಿದ ನಂತರ ತನಗೆ ಬೇಕಾದ ಎಲ್ಲ ಲೈಂಗಿಕ ಕಾಮನೆಗಳನ್ನು ಆತನಿಂದಲೇ ಈಡೇರಿಸಿಕೊಳ್ಳಲು ಮಹಿಳೆಯರು ಬಯಸುತ್ತಾರೆ ಎನ್ನಲಾಗಿದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.